ವಾಯುವ್ಯ ಎಷ್ಟು ನೀರು ಉಪಯೋಗಿಸಿದ್ರೆ ಅಷ್ಟು ಒಳ್ಳೆಯದು. ನಾವು ಯಾವುದೇ ರೂಮಲ್ಲಾಗಲಿ, ಯಾವ ಖಾಲಿ ಜಾಗ ಇರ್ಬೋದು, ಇಲ್ಲ ಫ್ಯಾಕ್ಟ್ರಿ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಯಾವುದೇ ಇರಲಿ, ನಾವು ವಾಯುವ್ಯದಲ್ಲಿ ನೀರು ಉಪಯೋಗಿಸಿದಷ್ಟು ನಮಗೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಈಶಾನ್ಯ ಮೂಲೆಯಲ್ಲಿ ಇಟ್ಕೊಂಡಿರೋದನ್ನ ನೋಡಿದ್ದೀನಿ. ಈಶಾನ್ಯ ಮೂಲೆಯಲ್ಲಿ ನಾವು ವಾಷಿಂಗ್ ಮಿಷಿನ್ ಇಟ್ಟಾಗ ಈಶಾನ್ಯ ಮೂಲೆ ಭಾರ ಬೀಳುತ್ತೆ ಒಂದು. ಎರಡನೇದು, ಈಶಾನ್ಯ ಮೂಲೆಯಲ್ಲಿ ನಾವು ಆ ಗಲೀಜು ಬಟ್ಟೆಗಳನ್ನೆಲ್ಲ ಒಗಿಬಾರ್ದು. ಅಲ್ಲಿ ಶಿವ ಇರ್ತಾನೆ, ಆ ನೀರೆಲ್ಲ ಎಲ್ಲೋಗುತ್ತೆ, ಶಿವನ ತಲೆ ಮೇಲೆ ಬೀಳ್ತಾ ಇರ್ತದೆ. ಈಶಾನ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸಿದ್ರು ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಆಗ್ನೇಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ಆರೋಗ್ಯ ಕೆಡುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಒಂದು ಕಾಮನ್, ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಆದ್ರೂ ಅದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಸುಮಾರು ಜನ ನನಗೆ ಫೋನ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ, ಸರ್ ವಾಷಿಂಗ್ ಮಿಷಿನ್ ಎಲ್ಲಿಡಬೇಕು, ವಾಷಿಂಗ್ ಮಿಷಿನ್ ಬಗ್ಗೆ ವಿಡಿಯೋ ಮಾಡಿ, ಬೇರೆ ಎಲ್ಲ ಬಗ್ಗೆ ಮಾಡಿದ್ದೀರಾ, ವಾಷಿಂಗ್ ಮಿಷಿನ್ ಬಗ್ಗೆ ವಿಡಿಯೋ ಮಾಡಲಿಲ್ಲ ನೀವು ಅಂತ ಸುಮಾರು ಜನ ನಾನು ಕೇಳಿ ಕೇಳ್ತಾ ಇದ್ರಿ. ಅದೇ ರೀತಿ ನನ್ನ ಕ್ಲೈಂಟ್ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರು ಯಾವಾಗೂ ಸರ್ ವಾಷಿಂಗ್ ಮಿಷಿನ್ ಬಗ್ಗೆ ನೀವು ವಿಡಿಯೋ ಮಾಡಲಿಲ್ಲ, ನಾವು ಬಟ್ಟೆ ಎಲ್ಲಿ ಒಗಿಬೇಕು, ಮಿಷಿನ್ ಎಲ್ಲಿಟ್ಕೊಬೇಕು ಅಂತ ಅವ್ರು ಸುಮಾರು ಸರಿ ನಾನು ಕೇಳಿದ್ರು, ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ ಸರ್ ಅಂತ. ಈಗ ಅದು ನನ್ನ ಅನುಭವಕ್ಕೆ ಬಂತು. ಮೊನ್ನೆ ನಾನು ಬೆಂಗಳೂರಲ್ಲಿ ವಿಶ್ವೇಶ್ವರಯ್ಯ ಲೇಔಟಲ್ಲಿ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅವರು ನನ್ನ ವಿಡಿಯೋ ನೋಡಿ ಅಗ್ನಿಮೂಲೆಯಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ರು ಮನೆ ಆಚೆ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ ಇಲ್ಲಿ ಪಾತ್ರೆ ತೊಳೆಯೋದು ಮನೆ ಆಚೆ. ಅಗ್ನಿಮೂಲೆಯಲ್ಲಿ ಫಸ್ಟ್ ಏನಂದರೆ ನೀರು ಬಳಸಬಾರ್ದು. ನೀರು ಬಳಸಿದ್ರೆ ಆರೋಗ್ಯ ಸಮಸ್ಯೆ ಬರುತ್ತೆ, ಮತ್ತು ಮನೆ ಒಳಗಡೆ ಗಲಾಟೆಗಳು ಜಾಸ್ತಿ ಆಗುತ್ತೆ, ಒಬ್ಬರು ಮಾತು ಒಬ್ಬರು ಕೇಳಲ್ಲ. ಇಲ್ಲಿ ಅವರು ಏನೋ ಪಾತ್ರೆ ಎಲ್ಲ ತೊಳಿತಿದ್ರು. ಈಗ ನನ್ನ ವಿಡಿಯೋ ನೋಡ್ಬಿಟ್ಟು ಇದನ್ನ ಚೇಂಜ್ ಮಾಡಿದ್ದಾರೆ ಅವರು. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಮೇನ್ ಡೋರ್ ಇದೆ ಅವ್ರದ್ದು, ಇಲ್ಲಿ ಒಂದು ವಾಷಿಂಗ್ ಮಿಷಿನ್ ಪಾಯಿಂಟ್ ಮಾಡಿದ್ದಾರೆ. ಈ ವಾಷಿಂಗ್ ಮಿಷಿನ್ ಪಾಯಿಂಟು ಮತ್ತೆ ಇಲ್ಲೆಲ್ಲ ಪಾತ್ರೆ ತೊಳೆದ ಹೋಗೋ ಕೆಲವೊಂದು ಚೇಂಬರ್ ಇರುತ್ತಲ್ವಾ, ಇದನ್ನ ತೊಗೊಂಬಂದು ಇಲ್ಲೇ ಕೊಟ್ಟರು ಪೈಪ್ ಲೈನು. ಇದನ್ನೇನೋ ಚೇಂಜ್ ಮಾಡಿದ್ರು ಸರಿ, ಆದರೆ ಇಲ್ಲಿ ವಾಷಿಂಗ್ ಮಿಷಿನ್ ಆನ್ ಆಗಿತ್ತು. ನಾನು ಕರೆಕ್ಟಾಗಿ ಅವ್ರ ಮನೇಲಿ ಬಟ್ಟೆ ಹಾಕಿದ್ರು ವಾಶ್ ಆಗ್ತಾ ಇತ್ತು. ನಾನು ನೋಡಿದೆ, ಇದೆಲ್ಲ ಚೇಂಜ್ ಮಾಡಿದ್ದೀರಲ್ಲ, ಹೌದು ಚೇಂಜ್ ಮಾಡಿದ್ದೀರಿ, ಓಕೆ. ಇದನ್ನ ಯಾಕೆ ಚೇಂಜ್ ಮಾಡಿಲ್ಲ ಅಂದರೆ ಇದು ಅಗ್ನಿಮೂಲೆಯಲ್ಲಿ ಇಲ್ವಲ್ಲ ಸರ್, ಈ ಕಡೆಗಿದೆ. ಅಂದರೆ ಈ ಮೂರು ಭಾಗ ಮಾಡಿದ್ರೆ ಪೂರ್ವ ಪೂರ್ವ ಈಶಾನ್ಯ ಆಗ್ನೇಯ ಮಾಡಿದಾಗ ನಮಗೆ ಪೂರ್ವ ಮಧ್ಯ ಭಾಗದಲ್ಲಿ ಇದೆಯಲ್ಲ ಅಂತ. ಸರಿ ಆಯಿತು, ಅಲ್ಲೇ ನಿಂತ್ಕೊಂಡೆ ನಾನು. ಆ ಮಿಷಿನಲ್ಲಿ ಔಟ್ಪುಟ್ ಬಂತಲ್ಲ ಪೈಪ್ ಲೈನು, ಇಲ್ಲಿ ಬಂತು, ಇಲ್ಲಿಂದ ಭೂಮಿ ಮೇಲೆ ಹರ್ಕೊಂಡು ಈ ಚೇಂಬರ್ ಬಂತು. ಅವಾಗ ನಾನು ಕೇಳಿದೆ, ಇವಾಗ ಅಗ್ನಿಮೂಲೆಯಲ್ಲಿ ನೀರಿಲ್ವಾ ಅಂತ. ಹೌದು ಸರ್ ಇದೆ ಅಂತ ಅವಾಗ ಒಪ್ಕೊಂಡ್ರು. ಹಾಗಾಗಿ ಇವತ್ತು ವಾಶಿಂಗ್ ಮಿಷಿನ್ ಎಲ್ಲಿ ಉಪಯೋಗಿಸ್ಬೇಕು ನಾವು? ಕೆಲವರು ಅಡುಗೆ ಮನೇಲಿ ಇಟ್ಕೊತಾರೆ, ಕೆಲವರು ಮಾಸ್ಟರ್ ಬೆಡ್ರೂಮಲ್ಲಿ ಇಟ್ಕೊ, ಎಲ್ಲಿ ಜಾಗ ಸಿಕ್ಬಿಡುತ್ತೋ ಅಲ್ಲಿ ಇಟ್ಕೊಂಡ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಅದರಿಂದ ನಮಗೆ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ನಾವು ಪಾಸಿಟಿವ್ ಇರೋ ಜಾಗದಲ್ಲಿ ಇಟ್ಟರೆ ನಮಗೇನು ತೊಂದರೆ ಇಲ್ಲ. ನಮ್ಗೆ ಎಲ್ಲಿ ಅಡ್ಜಸ್ಟ್, ಎಲ್ಲೂ ಒಂದಡಿ ನಮ್ಮ ಜನಗಳಿಗೆ ಜಾಗ ವೇಸ್ಟ್ ಆಗಬಾರ್ದು. ಹಾಗಾಗಿ ನಿಮ್ಗೆ ಎಲ್ಲೆಲ್ಲಿ ಸಿಕ್ಬಿಡುತ್ತೋ ಅಲ್ಲೆಲ್ಲ ಇಟ್ಕೊಂಡ್ಬಿಡ್ತೀರ, ಹಾಗೆಲ್ಲ ಮಾಡಬೇಡಿ. ಸರ್ವೇ ಸಾಮಾನ್ಯಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ಏನು ಮಾಡ್ತಾರೆ, ವಾಷಿಂಗ್ ಮಿಷಿನ್ನ ನೋಡ್ರಿ, ಇದು ಅಡುಗೆ ಮನೆ ಕಿಚನ್, ಓಕೆನಾ? ಈ ಕಿಚನ್ ಹತ್ರ ಇಲ್ಲಿ ಡೋರ್ ಕೊಟ್ಬಿಟ್ಟು ಅಗ್ನಿ ಮೂಲೆಯಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊತೀರಾ, ಪಾತ್ರೆ ತೊಳೆಯೋಕ್ಕೂ ಮಾಡ್ತೀರಾ, ವಾಷಿಂಗ್ ಮಿಷಿನ್ ಇಟ್ಕೊತೀರಾ. ಅಗ್ನಿ ಮೂಲೆಯಲ್ಲಿ ಇಡಬಾರ್ದಲ್ವಾ ಅಂದರೆ, ಸರ್ ಇಲ್ಲಿ ಇಡ್ತೀವಿ ಸರ್ ಅಂತ ಹೇಳ್ತೀರಾ. ಅಂದರೆ ಈ ಯುಟಿಲಿಟಿಯಲ್ಲಿ ನೈಋತ್ಯಕ್ಕೆ ಅದು ತಪ್ಪಲ್ವಾ? ಇದು ಟೋಟಲ್ ಇದು ಅಗ್ನಿಮೂಲೆ ಅಂದಾಗ ಇದು ಅಗ್ನಿಮೂಲೆನೇ ಅಲ್ವಾ? ಯಾಕೆ ಇಟ್ಕೊಂತೀರಾ ಅಗ್ನಿಮೂಲೆಯಲ್ಲಿ? ಅಗ್ನಿಮೂಲೆಯಲ್ಲಿ ಉಪಯೋಗಿಸ್ಬೇಡ್ರಿ, ಹಾಸ್ಪಿಟ್ಲ್ ಖರ್ಚು ಬರುತ್ತೆ ಸರ್. ನಾವು ಇಲ್ಲಿ ಉಪಯೋಗಿಸ್ತಾ ಇಲ್ಲ ಸರ್, ಇಲ್ಲಿ ಅಂತೀರಾ. ಇದು ಟೋಟಲ್ ಅಗ್ನಿಮೂಲೆನೇ. ಹಾಗಾಗಿ ನಮ್ಮ ಜನಗಳೆಲ್ಲ ಯುಟಿಲಿಟಿ ಮಾಡೋದೇನಕ್ಕೆ ಅಂದರೆ ವಾಷಿಂಗ್ ಮಿಷಿನ್ ಇಡೋದಕ್ಕೆ. ಅವ್ರಿಗೆ ಇನ್ನೆಲ್ಲೂ ಜಾಗದೇ ಜಾಗ ಇರೋದೇ ಇಲ್ಲ. ಹಾಗಾಗಿ ಯುಟಿಲಿಟಿ ತೊಗೊಂಬಂದು ಅಲ್ಲಿ ಕೊಟ್ಕೊತಾರೆ. ಎಲ್ಲ ಕಡೆನೂ ಜಾಗ ಇರುತ್ತೆ. ನಾವು ಫಸ್ಟ್ ಮನಸ್ಸು ಮಾಡ್ಬೇಕಷ್ಟೇ. ಆ ಜಾಗ ಎಲ್ಲಿದೆ ಅದು ಕೊಟ್ಬಿಟ್ರೆ ಆಯಿತು ನೀಟಾಗಿ. ಮೊನ್ನೆ ಇಂಜಿನಿಯರ್ ಜೊತೆಗಿದ್ದಾಗ ಒಬ್ರು ಹೇಳ್ತಿದ್ರು, ಮೂರು ಫ್ಲೋರ್ ಪ್ಲ್ಯಾನ್ ಹಾಕ್ಸ್ತಿದ್ರು. ಅವ್ರು ಹೇಳ್ತಿದ್ರು, ಸರ್ ಯುಟಿಲಿಟಿ ಎಲ್ಲ ಇಲ್ಲಿ ಕೊಟ್ಬಿಡಿ ಅಂತ. ನಾನು ಏನೂ ಹೇಳೋಕ್ಕಾಗಲ್ಲ, ಅವ್ರ ಅನುಭವಕ್ಕೆ ಬರಬೇಕು. ರಿಸಲ್ಟ್ ಬಂದಾಗ ಹುಡ್ಕೊಂಬರ್ತಾರೆ, ಅಷ್ಟೊತ್ತಿಗೆ ಎಲ್ಲ ಸ್ವಲ್ಪ ಕಳ್ಕೊಂಡಿರ್ತಾರೆ. ಅದು ಪೂರ್ವ ಜನ್ಮದ ಕರ್ಮ. ಆ ಕರ್ಮ ಮುಗಿಯೋ ಗಂಟ ನಾವು ಯಾರೂ ಅವ್ರ ಗಮನಕ್ಕೆ ಬರಲ್ಲ. ಕರ್ಮ ಮುಗಿದ ಮೇಲೆ ಖಂಡಿತವಾಗೂ ಅವಾಗ ಹುಡ್ಕೊಂಬರ್ತಾರೆ ಅವರೇ. ನಾವು ಹೊಸ್ದಾಗಿ ಮನೆ ಕಟ್ತಾ ಇರೋರಿಗೆ ನಾವೇನಾದರೂ ಹೇಳಕ್ಕೆ ಹೋದರೆ ಅವ್ರು ಕೇಳಲ್ಲ, ಯಾಕೆಂದರೆ ಅವ್ರಿಗೆ ಅನುಭವ ಇರಲ್ಲ. ಕಟ್ಟಿ ಯುಟಿಲಿಟಿ ಕೊಟ್ಟು ನೀರು ಎಲ್ಲ ಉಪಯೋಗಿಸಿ ಹಾಸ್ಪಿಟ್ಲ್ ಖರ್ಚು ಬಂದವ್ರಿಗೆ ಅವಾಗ ಅವ್ರು ಹೇಳಿದ್ರೆ ಇಮ್ಮಿಡಿಯೇಟ್ಲಿ ಅವಾಗ ಅವರು ಅದನ್ನು ಚೇಂಜ್ ಮಾಡ್ತಾರೆ. ಹೊಸ್ದಾಗಿ ಮಾಡೋರಿಗೆ ಅವ್ರಿಗೆ ಇನ್ನೂ ಅನುಭವ ಇರಲ್ಲ, ಅನುಭವಕ್ಕೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ನಾವು ಏನು ಮಾಡೋಕ್ಕಾಗಲ್ಲ, ಹೋಗಪ್ಪ ಎಲ್ಲ ಹೋಗಪ್ಪ, ಮೈದಾನ ದೊಡ್ಡದಾಗಿದೆ ಓಡಾಡ್ಕೊಂಡ್ ಹೋಗಪ್ಪ, ಆಮೇಲೆ ಬರ್ತೀಯ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವಿ. ಇನ್ನು ಕೆಲವರು ದಕ್ಷಿಣದಲ್ಲಿ ಖಾಲಿ ಜಾಗ ಇರುತ್ತೆ, ಇಲ್ಲಿ ಇಟ್ಕೊಂಡ್ಬಿಡ್ತೀರ ಬಟ್ಟೆ ಒಗೆಯೋಕ್ಕೆಲ್ಲ. ದಕ್ಷಿಣದಲ್ಲಿ ಎಲ್ಲೂ ನೀರು ಖರ್ಚು ಮಾಡಬೇಡಿ, ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನು ಕೆಲವರು ನಾನು ನೋಡಿದ್ದೀನಿ, ಇದು ಸತ್ಯ, ಇದು ಮಾಸ್ಟರ್ ಬೆಡ್ರೂಮಲ್ಲಿ ಇಟ್ಕೊತಾರೆ. ಅಂದ್ರೆ ಇಲ್ಲಿ ವಾಶ್ರೂಮ್ ಇರುತ್ತಲ್ವಾ, ಇದ್ರ ಪಕ್ಕದಾಗ ಇಲ್ಲೇ ಇಟ್ಕೊಂಡ್ಬಿಡ್ತಾರೆ ವಾಶಿಂಗ್ ಮಿಷಿನ್ ಪಾಯಿಂಟ್. ಅವ್ರಿಗೇನೋ ಇನ್ಪುಟ್ ಔಟ್ಪುಟ್ ಹತ್ರ ಇರಬೇಕು. ಎಲ್ಲಿ ಸ್ವಲ್ಪ ಎರಡೂವರೆ ಅಡಿಗೆ ಎರಡೂವರೆ ಅಡಿ ಜಾಗ ಸಿಕ್ಬಿಟ್ರೆ ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡ್ಬಿಡ್ತಾರೆ. ಹಾಗೆಲ್ಲ ಮಾಡಬೇಡಿ. ಇನ್ನು ಕೆಲವರು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಂಡಿರೋದನ್ನ ನೋಡಿದ್ದೀನಿ. ಈಶಾನ್ಯ ಮೂಲೆಯಲ್ಲಿ ನಾವು ವಾಷಿಂಗ್ ಮಿಷಿನ್ ಇಟ್ಟಾಗ ಈಶಾನ್ಯ ಮೂಲೆ ಭಾರ ಬೀಳುತ್ತೆ ಒಂದು. ಎರಡನೇದು, ಈಶಾನ್ಯ ಮೂಲೆಯಲ್ಲಿ ನಾವು ಆ ಗಲೀಜು ಬಟ್ಟೆಗಳನ್ನೆಲ್ಲ ಒಗಿಬಾರ್ದು. ಅಲ್ಲಿ ಶಿವ ಇರ್ತಾನೆ, ಆ ನೀರೆಲ್ಲ ಎಲ್ಲೋಗುತ್ತೆ, ಶಿವನ ತಲೆ ಮೇಲೆ ಬೀಳ್ತಾ ಇರ್ತದೆ. ಹಾಗಾಗಿ ಈಶಾನ್ಯದಲ್ಲೂ ವಾಷಿಂಗ್ ಮಿಷಿನ್ ಇಟ್ಕೊಂಬೇಡಿ. ಇನ್ನು ನಮ್ಗೆ ಒಳ್ಳೆ ಜಾಗ ಅಂದರೆ ನೋಡ್ರೆ ವಾಯುವ್ಯ. ವಾಯುವ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸ್ಕೊಂಡ್ರು ಅಷ್ಟು ಒಳ್ಳೇದು. ವಾಯುವ್ಯದಲ್ಲಿ ನೀವು ನೀರು ಉಪಯೋಗಿಸಿ ಎಷ್ಟು ಭೂಮಿ ಮೇಲೆ ಬೀಳ್ತದೆ ಅಷ್ಟು ದುಡ್ಡು ಉಳಿಸ್ತಾರೆ. ಅರ್ಥ ಆಯ್ತಾ ನೋಡ್ರಿ? ಈಶಾನ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸಿದ್ರು ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಆಗ್ನೇಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ಆರೋಗ್ಯ ಕೆಡುತ್ತೆ. ನೈಋತ್ಯದಲ್ಲಿ ಎಷ್ಟು, ಇಲ್ಲೊಬ್ರು ಮರೆ ಮರೆ ಈ ಪ್ಯಾಸೇಜ್ ಇರುತ್ತಲ್ವಾ, ಈ ಪ್ಯಾಸೇಜಲ್ಲಿ ಇಲ್ಲಿ ಇಟ್ಕೊಂಡ್ಬಿಡ್ತಾರೆ ಮನೆಗೆ, ಯಾರಿಗೂ ಕಾಣಬಾರ್ದು ವಾಷಿಂಗ್ ಮಿಷಿನ್. ಇಲ್ಲಿ ಎಷ್ಟು ನೈಋತ್ಯ ಮೂಲೆಯಲ್ಲಿ, ದಕ್ಷಿಣ ನೈಋತ್ಯ ಇರ್ಬೋದು, ಪಶ್ಚಿಮ ನೈಋತ್ಯ ಇರ್ಬೋದು, ನೈಋತ್ಯ ಇರ್ಬೋದು, ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ಸಾಲ ಮಾಡ್ತೀರಾ. ಅರ್ಥ ಮಾಡ್ಕೊಳ್ಳಿ, ಮನೇಲಿ ನಾಲ್ಕು ಜನ ಇದ್ರೆ ಒಂದಷ್ಟು ಬಟ್ಟೆ ಇರುತ್ತೆ, ಅದೇ ಹತ್ತು ಜನ ಇದ್ರೆ ಬಟ್ಟೆ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ಟೆ ಜಾಸ್ತಿ ಆಗ್ತಾ ಹೋದಾಗ ಅಷ್ಟು ನೀರು ಉಪಯೋಗಿಸ್ಬೇಕಾಗುತ್ತೆ ನಾವು, ಅಷ್ಟು ರಿಸಲ್ಟ್ ಬರುತ್ತೆ. ಅದೇ ನೀವು ವಾಯುವ್ಯದಲ್ಲಿ ಉಪಯೋಗಿಸ್ಕೊಂಬಿಡಿ, ತುಂಬಾ ಒಳ್ಳೆಯದು ನಮಗೆ. ಅದರಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ, ಅದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ನಾವು ಯಾವ ರೀತಿ ಬಳಸ್ಕೊಂತೀರಿ ಅದ್ರ ಮೇಲೆ ಅದು ನಮಗೆ ರಿಪ್ಲೈ ಮಾಡ್ತಾ ಇರ್ತದೆ. ಹಾಗಾಗಿ ವಾಯುವ್ಯದಲ್ಲಿ ಉಪಯೋಗಿಸಿ. ಇನ್ನು ಕೆಲವರು ಇಲ್ಲಿ ಎರಡು ರೂಮ್ ಬರುತ್ತೆ, ನೈಋತ್ಯದಲ್ಲಿ ಒಂದು ರೂಮು, ವಾಯುವ್ಯದಲ್ಲಿ ಒಂದು ರೂಮು, ಈ ಮಿಡ್ಲಲ್ಲಿ ಇಟ್ಕೊಂತಾರೆ. ಇಲ್ಲಿ ಉಪಯೋಗಿಸ್ಬೋದು. ಮನೆ ಒಳಗಡೆ ಪಶ್ಚಿಮ ಮಧ್ಯ ಭಾಗ, ನಾನು ಮನೆ ಹೊರಗಡೆ ಇಡ್ತಾ ಇಲ್ಲ, ಮನೆ ಒಳಗಡೆ ಎರಡು ಬೆಡ್ರೂಮ್ ಬರುತ್ತಲ್ವ, ಎರಡು ಬೆಡ್ರೂಮ್ ಮಧ್ಯೆ ಇಲ್ಲಿ ಉಪಯೋಗಿಸ್ಬೋದು. ನೆಕ್ಸ್ಟ್ ಇಲ್ಲಿ ಬಿಟ್ಟರೆ ಇನ್ನೇನು ಉಪಯೋಗಿಸ್ಬೋದು ಅಂದರೆ ದಕ್ಷಿಣ ಮಧ್ಯ ಭಾಗ ಮನೆ ಒಳಗಡೆ, ಇದು ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ದಕ್ಷಿಣ ಮಧ್ಯಭಾಗ ಮನೆ ಒಳಗಡೆ. ದಕ್ಷಿಣದಲ್ಲಿ ಎಲ್ಲೂ ಆಚೆ ನೀರು ಉಪಯೋಗಿಸ್ಬಾರ್ದು, ಮನೆ ಒಳಗಡೆ ಆದರೆ ನಾವು ಉಪಯೋಗಿಸ್ಬೋದು. ಎಚ್ ಎಸ್ ಆರ್ ಲೇಔಟಲ್ಲಿ ನಮ್ಮ ಒಬ್ಬರು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮೇಡಮ್ ಅವರು ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಟೆರೇಸ್ ಮೇಲೆ ನೋಡ್ರಿ, ಇದು ಟೆರೇಸ್ ಮೇಲೆ ನಾಲ್ಕನೇ ಫ್ಲೋರಲ್ಲಿ ಇದು ವಾಷಿಂಗ್ ವಾಶ್ರೂಮು, ಅದಾದಮೇಲೆ ವಾಷಿಂಗ್ ಯೂನಿಟು, ಅದಾದಮೇಲೆ ನೋಡ್ರಿ ಇಲ್ಲಿ ಆ ಹೆಣ್ಮಗು ಎಷ್ಟು ಬುದ್ಧಿ ಇದೆ ಅಂದರೆ ಇಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ ವಾಷಿಂಗ್ ಮಿಷಿನು ಎರಡು ಥರ ಇದೆಯಂತೆ, ಎರಡು ಥರ ಇಡೋದಕ್ಕೆ. ಅದಾದಮೇಲೆ ವಾ ಇಲ್ಲಿ ಕೈಯಲ್ಲಿ ಒಗೆಯೋದಕ್ಕೆ ಕಲ್ಲು ಹಾಕ್ಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಪೂರ್ತಿ ವಾಯುವ್ಯದಲ್ಲಿ ನಮಗೆ ನೀರು ಉಪಯೋಗಿಸ್ತಾ ಇದ್ದೀರಿ. ವಾಯುವ್ಯ ಎಷ್ಟು ನೀರು ಉಪಯೋಗಿಸಿದ್ರೆ ಅಷ್ಟು ಒಳ್ಳೇದು. ನಾವು ಯಾವುದೇ ರೂಮಲ್ಲಾಗಲಿ, ಯಾವ ಖಾಲಿ ಜಾಗ ಇರ್ಬೋದು, ಇಲ್ಲ ಫ್ಯಾಕ್ಟ್ರಿ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಯಾವುದೇ ಇರಲಿ, ನಾವು ವಾಯುವ್ಯದಲ್ಲಿ ನೀರು ಉಪಯೋಗಿಸಿದಷ್ಟು ನಮಗೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ನಾವು ಭಗವಂತನಿಗೆ ಏನು ಕೊಡ್ತೀರೋ ಅದು ರಿಟರ್ನ್ ಕೊಡ್ತಾನೆ. ಹಾಗಾಗಿ ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರಿ ಅಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಇನ್ನು ಕೆಲವರು ಈ ವಾಷಿಂಗ್ ಮಿಷಿನ್ ನೀರು ಮತ್ತು ಅಡುಗೆ ಮನೆಯಲ್ಲಿ ಉಪಯೋಗಿಸಿದ ನೀರು ಇದನ್ನೆಲ್ಲ ಏನು ಮಾಡ್ತಾರೆ, ಈಶಾನ್ಯ ಮೂಲೆಯಿಂದ ನಾನು ಮನೆ ಒಂದು ಮನೆಗೆ ಹೋಗಿದ್ದೆ, ಇಲ್ಲಿಂದ ಹೊರಗಡೆ ಬಿಡ್ತಾರೆ. ಸೊ ಕಾಂಪೌಂಡ್ ಇದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಆಚೆ ಬಿಡ್ತೀರಾ ಈಶಾನ್ಯ ಮೂಲೆಯಲ್ಲಿ, ಅದು ಇಲ್ಲೇ ಇರುತ್ತೆ ನೋಡಿ, ಇಲ್ಲೇ ಗಲೀಜು, ಆಚೆಗೆ ಹೋಗೋಕೆ ಜಾಗನೇ ಇಲ್ಲ ಅವ್ರಿಗೆ. ಇರುತ್ತೆ, ಮಾಡಲ್ಲ. ನಾವು ಬೇರೆಯವ್ರಿಗೆ ಕೆಲಸ ನಾವು ತುಂಬ ಚೆನ್ನಾಗಿ ಮಾಡ್ತೀರಿ, ನಮ್ಮ ಕೆಲಸ ಮಾಡಲ್ಲ. ಇಲ್ಲಿ ಈಶಾನ್ಯ ಮೂಲೆಯಿಂದ ಆಚೆ ಹೋಯ್ತು, ಇಲ್ಲಿಂದ ಇಲ್ಲಿ ತನಕ ಬರೀ ಗಲೀಜು ಇದೆ ಅವ್ರ ಮನೆ ಹತ್ರ. ಯಾಕೆ ಆ ಥರ ಮಾಡ್ಕೊಂತೀರಿ? ಸೊಳ್ಳೆ ಜಾಸ್ತಿ ಆಗಲ್ವಾ? ನಮ್ಮ ಮನೆ ಹತ್ರ ಎಷ್ಟು ನೀಟಾಗಿರುತ್ತೆ ಅಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ. ನಾವು ಫ್ರೀಯಾಗೇ ಇರ್ತೀರಿ, ಆದರೂ ಅದ್ರ ಕಡೆ ಗಮನ ಕೊಡಲ್ಲ. ನಮ್ಮ ಮನೆ ಮುಂದೆ, ನಮ್ಮ ಗೇಟ್ ಮುಂದೆನೇ ಗಲೀಜು ನೀರು, ಅದೇ ಬೇರೆ ಯಾರ್ದು ಅಲ್ಲ, ನಮ್ಮ ಮನೆ ನೀರೇ ನಿಂತ್ಕೊಳೋದು. ಈಗ ಸಿಟಿಗಳಲ್ಲಾದ್ರೆ ಸರೋಗ್ಬಿಡುತ್ತೆ, ಅದು ಆಚೆ ಹೊಟ್ಟೋಗ್ಬಿಡುತ್ತೆ. ನಾವು ಜಮೀನುಗಳಲ್ಲಿ ದೊಡ್ಡ ದೊಡ್ಡ ಜಾಗಗಳಲ್ಲಿ ಮನೆ ಕಟ್ಕೊಂಡಾಗ ನಿಮ್ಮ ಗೇಟಿಂದ ಅಲ್ಲೇ ಇರ್ತದೆ ಗಲೀಜು, ಅಲ್ಲೇ ಗಿಡಗಳು ಹಾಕೊಂಡಿರ್ತೀರ, ಅದರಲ್ಲೇ ತರಕಾರಿ ಬೆಳೀತಾ ಇರ್ತೀರ, ಅದರಲ್ಲೇ ಕಬ್ಬಿರುತ್ತೆ. ಗಲೀಜು ಅನ್ಸಲ್ವಾ? ನಮ್ಮ ಮನೆ ಮುಂದೆ ನಾವು ಎಷ್ಟು ನೀಟಾಗಿ ಇಟ್ಕೊಂತೀರಿ ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಇಲ್ಲೇ ಗೇಟ್ ಇದೆ, ಇಲ್ಲೇ ಗೇಟಿಂದ ಹಿಂಗೆ ಹೋಗೋದು, ಹಿಂಗೆ ಆಚೆ ಹೋಗೋದು, ಇಲ್ಲೇ ಗೇಟ್ ಇದೆ ಹಿಂಗೆ ಆಚೆ ಹೋಗೋದು, ಇಲ್ಲೇ ಗಲೀಜು ನೋಡೋಕ್ಕಾಗದಷ್ಟು ಗಲೀಜಿರುತ್ತೆ.
ಅದೇನು ನಾಯಿ ಬಂದು ಅದರಲ್ಲೇ ಬಿದ್ದಿರುತ್ತೆ, ಹಂದಿನೂ ಅದರಲ್ಲೇ ಒದ್ಲಾಡ್ತಾ ಇರ್ತದೆ. ಎಲ್ಲ ನಮ್ಮ ಮನೆ ಮುಂದೆನೇ ಇರ್ಬೇಕದು. ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ನಮ್ಮ ಮನೆ ಸುತ್ತಮುತ್ತ ಎಷ್ಟು ನೀಟಾಗಿರುತ್ತೆ, ಲಕ್ಷ್ಮಿ ಅಷ್ಟು ಬೇಗ ಬರ್ತಾಳೆ. ಗಲೀಜು ಇಟ್ಕೊಂಬೇಡಿ, ಗಲೀಜು ಇಟ್ಕೊಂಡ್ರೆ ದರಿದ್ರ ಲಕ್ಷ್ಮಿ ಬರ್ತಾಳೆ. ಎಲ್ಲೆಲ್ಲಿ ಗಲೀಜಿರುತ್ತೆ ಶನಿಮಾತ್ಮನ ಕೋಪ ಮಾಡ್ಕೊತಾನೆ, ಗಲೀಜು ಬಿಡಬಾರ್ದು. ನಮ್ಮ ಮನೆ ಮುಂದೆನೆ ಪೂರ್ವದಲ್ಲೇ ಇರ್ತದೆ, ಉತ್ತರದಲ್ಲೇ ಇರ್ತದೆ. ಯಾಕೆ ಆ ಥರ ಮಾಡ್ತೀರಾ? ಮಾಡಬೇಡಿ. ಎಷ್ಟು ನೀಟಾಗಿರುತ್ತೆ ಅಷ್ಟು ನೀಟಾಗಿ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮ ಮನೇನ ಯಾವತ್ತೂ ನಾವು ಎಷ್ಟು ಶುಭ್ರವಾಗಿ ಇಟ್ಕೊತೀರಾ, ಒಳ್ಳೆ ಸ್ಮೆಲ್ ಬರಬೇಕು, ಒಳ್ಳೆ ಗಂಧದ ಕಡ್ಡಿ ಹಚ್ಚಿ, ಒಳ್ಳೆ ದೀಪದ ಎಣ್ಣೆ ಹಾಕಿ, ಒಳ್ಳೆ ನೀವು ಅಷ್ಟೇ ಒಳ್ಳೆ ಪರ್ಫ್ಯೂಮ್ ಮಾಡ್ಕೊಳ್ಳಿ. ನಾವು ಎಷ್ಟು ನೀಟಾಗಿರ್ತೀವಿ, ಪಾಸಿಟಿವ್ ಎನರ್ಜಿ ಅಷ್ಟು ಕನ್ವರ್ಟ್ ಆಗ್ತಾ ಇರ್ತದೆ. ನಮಗೆ ಬಾಡಿ ರಕ್ಷಾ ಕವಚ ಆಗಿ ನಿಂತಿರುತ್ತೆ. ಹಾಗಾಗಿ ನಾವು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀಟಾಗಿರೋದಕ್ಕೆ ಪ್ರಯತ್ನ ಪಡೋಣ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ದಯವಿಟ್ಟು ಫೋನ್ ಮಾಡಿ. ನಾನು ಬಂದು ನಿಮ್ಮ ಮನೇಲಿ ಏನು ದೋಷ ಇದೆ ಅದನ್ನು ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ, ನನಗೆ ಸುಮಾರು ಜನ ಫೋನ್ ಮಾಡ್ತೀರಾ. ಫೋನ್ ಮಾಡ್ಬಿಟ್ಟು ಏನು ಹೇಳ್ತೀರಾ, ಸರ್ ನಮ್ಮದು ಪೂರ್ವ ಪಶ್ಚಿಮ ಇಪ್ಪತ್ತೊಂಬತ್ತಿದೆ, ಅಡುಗೆ ಮನೆ ಇಲ್ಲಿದೆ, ಗೇಟ್ ಇಲ್ಲಿದೆ, ಮಾಸ್ಟರ್ ಬೆಡ್ರೂಮ್ ಇಲ್ಲಿದೆ, ನಮ್ಮ ಶಿಂಕ್ ಇಲ್ಲಿದೆ. ನೀವು ಫಸ್ಟ್ನೇ ಪಾಯಿಂಟ್ ಏನು ಹೇಳಿದ್ರಿ ಅಂತಲೇ ನಾನು ಮರ್ತೋಗ್ಬಿಡ್ತೀನಿ. ನಾವು ನೋಡಬೇಕು, ನೋಡ್ದಿದ್ದು ಹೇಳೋಕ್ಕಾಗಲ್ಲ. ಏನೋ ಒಂದೇ ಒಂದು ಪಾಯಿಂಟ್ ಆದರೆ ನಾವು ಹೇಳ್ಬೋದು. ನೀವು ಪಾಠ ಓದ್ದಂಗೆ ಓದ್ಕೊಂಡು ಹೋಗ್ತಾ ಇರ್ತೀರ, ನಾನು ಸರ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಿನ್ಸಿ ನಿನ್ಸಿ ಅಂದರೆ ನಾವು ಹೇಳೋದು ನಿಮ್ಗೆ ಕೇಳಿಸೋದೇ ಇಲ್ಲ, ನೀವು ಹೇಳೋದು ಮಾತ್ರ ನಾವು ಕೇಳಿಸ್ಕೊಬೇಕು. ನಾವು ಸಾಮಾನ್ಯ ನಿಮ್ಮಂಥ ಮನುಷ್ಯರೇ ಹೊರತು ದೇವರುಗಳಲ್ಲ. ನಾನು ಈ ಜಾಗದಿಂದ ನಿಮ್ಮನೆ ಯಾವ ಥರ ಇದೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ, ನಾವು ನೋಡಬೇಕು. ನನಗೆ ಈಗ ಒಂದು ಮೂರು ಸರಿ ಒಬ್ರು ಫೋನ್ ಮಾಡಿದರು. ಅವ್ರು ಬಂದು ಶಿವಮೊಗ್ಗ ಕೆ ಇ ಬಿಲಿ ಒಂದು ದೊಡ್ಡ ಅಧಿಕಾರಿಗಳು. ಅವ್ರು ನನ್ಗೆ ಫಸ್ಟ್ ಸರಿ ಫೋನ್ ಮಾಡಿಬಿಟ್ರು, ಸರ್ ನಾನು ನಿಮ್ಮ ಅಭಿಮಾನಿ, ನಾನು ನಾನು ನಿಮ್ಮ ದೇವ್ರ ಥರ ನೋಡ್ತೀನಿ ಸರ್, ನಾನು ನಿಮ್ಮ ಅಭಿಮಾನಿ ದೇವರು ನಾನು ಅಂತೆಲ್ಲ ಹೇಳ್ಬಿಟ್ರು. ನಾನು ಆ ಭಾರಿ ಖುಷಿ ಪಟ್ಬಿಟ್ಟೆ. ಕೇಳಿದ್ರು ಅವರೆಲ್ಲ, ಹೇಳ್ದೆ. ಇನ್ನೊಂದ್ಸರಿ ಮಾಡಿದ್ರು, ಸರ್ ನಾನು ನಿಮ್ಮ ಅಭಿಮಾನಿ ಸರ್, ಅವತ್ತು ಮಾಡಿದ್ದಲ್ಲ ಸರ್ ಅಂತ. ಹಾಂ ಹೌದು ಹೇಳಿ ಸರ್ ಹೇಳ್ದೆ. ನಿನ್ನೆ ಮಾಡಿದ್ರು ಮತ್ತೆ, ಸರ್ ನಾನು ನಿಮ್ಮ ಅಭಿಮಾನಿ ಸರ್, ಕೆ ಇ ಬೇರೆ ಗೊತ್ತಲ್ಲ ಸರ್ ಶಿವಮೊಗ್ಗದವರು ಅಂತ. ನಾನು ಮೂರನೇ ಸರಿ ಹೇಳ್ತಾ ಇದ್ದೀನಿ, ನನಗೆ ಏನು ಆಗ್ಬಾರ್ದು ಹೇಳಿ ಸರ್. ಎಲ್ಲ ಆಯಿತು, ನಿಮ್ಮ ವಿಡಿಯೋ ನೋಡಿ ಒಂದು ಅರವತ್ತು ಪರ್ಸೆಂಟ್ ಕೆಲಸ ಮುಗ್ದಿದೆ, ಇನ್ನು ನಲ್ವತ್ತು ಪರ್ಸೆಂಟ್ ಐತೆ ರೂಮಲ್ಲಿ ಸರ್ ಅಂದರು. ಸರ್ ನನಗೆ ಅರ್ಥ ಆಗಲ್ಲ ಸರ್, ದಯವಿಟ್ಟು ನಾನು ಕಣ್ಣಾಗಿ ನೋಡ್ದಿದ್ದು ಹೇಳ್ಬಾರ್ದು, ನಾನು ಸಾಮಾನ್ಯ ಮನುಷ್ಯ ನಿಮ್ಮಪ್ಪಂತಾನೆ, ಅರ್ಥ ಆಯ್ತಾ? ನಾನು ಇಲ್ಲಿಂದ ನಿಮ್ಮ ಮನೆ ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಬೇರೆ ಆಯ್ತು ಅಂದರೆ ನಿಮ್ಮ ಜೀವನನೇ ಹಾಳಾಗೋಗೋದು ಸರ್. ದಯವಿಟ್ಟು ಫೋನಲ್ಲಿ ನಾ ಕೇಳಬೇಡಿ, ನಾನು ಹೇಳೋಕ್ಕಾಗಲ್ಲ ಅಂದ ತಕ್ಷಣ ಹೌದಾ ಸರ್ ಸರಿ ಸರ್ ಅಂತ ಇಟ್ಬಿಟ್ರು. ಅಭಿಮಾನಿ ದೇವರು ಅಂತ ಹೊಗಳ್ತಿದ್ದವರು ಮೂವತ್ತು ಸೆಕೆಂಡಲ್ಲಿ ಉಲ್ಟಾ ಆದರು. ನಿಮಗೆ ಬೇಕಾಗಿರೋದು ಕೊಟ್ಟರೆ ನಾವು ನಿಮಗೆ ಏನೇನೋ ಕಾಣ್ತಾ ಇರ್ತೀರಿ, ಯಾವ್ಯಾವ ರೀತಿನೋ ಕಾಣ್ತಾ ಇರ್ತೀರಿ. ನಾವು ಅದನ್ನೆಲ್ಲ ಹೇಳ್ಬೇಕಂದ್ರೆ ಫಸ್ಟ್ ಏನಪ್ಪ ಅಂದರೆ, ನಾನು ಎಲ್ಲೋ ಸೈಟಲ್ಲಿ ಇರ್ತೀನಿ, ಎಲ್ಲೋ ಬಿಸಿಲಲ್ಲಿ ಇರ್ತೀನಿ, ಎಲ್ಲೋ ಬಿಲ್ಡಿಂಗ್ ಅದು ಸುಸ್ತಾಗಿರ್ತೀನಿ, ಅರ್ಥ ಆಯ್ತಾ? ಈಗ ಒಂದು ಕೆಲವೊಂದು ಮನೇಲಿ ಕೇಳಿದ್ನೇ ಕೇಳ್ತಾ ಇರ್ತಾರೆ, ಮೂರ್ ಮೂರು ಸರಿ ಕೇಳ್ತಾರೆ. ನಾನು ಒಂದೊಂದ್ಸರಿ ಹೇಳ್ತೀನಿ ಅವ್ರಿಗೆ, ಆಗ್ಲಿಂದ ಇದು ಮೂರನೇ ಸರಿ ಬಿಟ್ಟಿದ್ದೀ ಕೇಳ್ತಾ ಇದ್ದೀರಾ, ಅದು ಬಿಟ್ಟು ಬೇರೆ ಇನ್ನೇನಾದ್ರೂ ಇದ್ರೆ ಹೇಳಿ ಅಂತ. ಅವ್ರಿಗೆ ನಾವು ಫೀಸ್ ಕೊಟ್ಟಿದ್ದೀರಿ, ಕಳ್ಸಕ್ ಆಚೆ ಕಳ್ಸಕ್ ಅವ್ರಿಗೆ ಇಷ್ಟನೇ ಇರಲ್ಲ. ರಿಪೀಟು ರಿಪೀಟು ರಿಪೀಟು. ಮೊನ್ನೆ ಹಂಗೆ ಇಲ್ಲಿ ಎಬ್ರಿಗೆ ಹೋಗಿದ್ರಿ, ಅವ್ರು ಅದೇ ಥರ ಕೇಳಿದ್ನೆ ಮೊಬೈಲ್ ವಿಡಿಯೋ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತೀರಿ, ಮೊಬೈಲ್ ಹಿಂಗೆ ಹಿಡ್ಕೊಂತೀರಾ, ವಿಡಿಯೋ ಮಾಡ್ತಾ ಇರ್ತೀರಾ. ನಾನು ಅವ್ರಿಗೆ ಹೇಳಿದೆ, ಆಗ್ಲಿಂದ ಇದು ಮೂರನೇ ಸರಿ ಕೇಳಿದ್ದೀರಾ, ಮೊಬೈಲಲ್ಲಿ ಆನ್ ಮಾಡ್ಕೊಂಡು ನೋಡಿ ಅಂತ. ಅವಾಗ ಆಯ್ತು ಹೋಗಿ ಸರ್ ಅಂತಾರೆ. ನಿಮಗೆ ಏನು ಕೇಳಬೇಕು ಅದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ, ರಿಪೀಟ್ ಮಾಡಬೇಡಿ. ಯಾಕೆಂದರೆ ನಾನು ನಿಮ್ಮ ಮನೆಗೆ ಬಂದಮೇಲೆ ನಲ್ವತ್ತು ನಿಮಿಷ ಇರ್ತೀನಿ, ನಲ್ವತ್ತು ನಿಮಿಷ ಆದಮೇಲೆ ಇನ್ನೊಂದು ಮನೆಗೆ ಹೋಗ್ಬೇಕು, ಪಾಪ ಅವ್ರು ಕಾಯ್ತಾ ಇರ್ತಾರೆ, ಎಲ್ಲೋ ಆಫೀಸಲ್ಲಿ ಎರಡು ಅವರ್ ಲೀವ್ ತೊಗೊಂಬಂದಿರ್ತಾರೆ. ಹಾಗಾಗಿ ದಯವಿಟ್ಟು ನೀವು ಕರೆಸಿದಾಗ ಸ್ವಲ್ಪ ಸೌಮ್ಯವಾಗಿ ವರ್ತಿಸಿ. ನನ್ನ ತಾಳ್ಮೆ ಅನ್ನೋದು ಒಂದಿಷ್ಟಪ್ಪ ಇರುತ್ತೆ, ಅದನ್ನು ನೀವು ರಚ್ಕೊಡಿತಾ ಇರ್ತೀರ, ಮಾಡಬೇಡಿ. ಯಾಕೆಂದರೆ ನಿಮ್ಗೆ ಏನು ಬೇಕೋ ಅದು ಕೇಳಿ ನಾನು ಹೇಳ್ತೀನಿ, ರಿಪೀಟ್ ಮಾಡಬೇಡಿ. ಇನ್ನೊಬ್ರು ಯಾರೋ ಕಾಯ್ತಾ ಇರ್ತಾರೆ, ಅವ್ರು ಏನೋ ಪರಿಸ್ಥಿತಿಯಲ್ಲಿರ್ತಾರೆ ಪಾಪ. ಹಾಗಾಗಿ ಸೊ ಯಾರಿಗಾದರೂ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.